Hi friends, welcome to ಆರೋಗ್ಯವೇ ಭಾಗ್ಯ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಾನು ನಿಮಗೆ ಒಂದು ಒಳ್ಳೆ ಟಾಪಿಕ್ ತೊಗೊಬಂದಿದ್ದೀನಿ. ಅದೇನೆಂದರೆ PCOD. ಈಗ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಸಮಸ್ಯೆ ಇದ್ದೇ ಇರುತ್ತೆ. ಅದರಲ್ಲೂ ಹುಡುಗಿರಿಗೆ ತುಂಬ ಪ್ರಾಬ್ಲಮ್ ಕೊಡ್ತಿರೋ ಸಮಸ್ಯೆ ಅಂದರೆ ಇದೇನೆ PCOD. PCOD ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ ಹೇಳಿ. ಅಂದರೆ ಗರ್ಭಕೋಶದಲ್ಲಿ ಓವರಿಯನ್ ಏನಿರುತ್ತೆ ಫ್ರೆಂಡ್ಸ್, ಅದರಲ್ಲೂ ಓವರೀಸಲ್ಲಿ ಸಿಸ್ಟ್ ಫಾರ್ಮೇಷನ್ ಆಗುವಂಥದ್ದು, ಅಂದರೆ ಸಿಸ್ಟ್ ಬೆಳವಣಿಗೆ ಆಗುತ್ತೆ. ಸಿಸ್ಟ್ ಅಂದರೆ ನೀರುಗುಳ್ಳೆ ಅಂತ ಹೇಳಿ ಕರಿತೀವಿ ಫ್ರೆಂಡ್ಸ್ ನಾವು. ಅದು ಏನಕ್ಕಾಗುತ್ತೆ ಮತ್ತು ಅದಾಗೋದ್ರಿಂದ ಏನು ಸಮಸ್ಯೆ ಉಂಟಾಗುತ್ತೆ, ಹೇಗೆ ನಿವಾರಣೆ ಮಾಡ್ಕೊಬೇಕು ಅಂಥದ್ದೆಲ್ಲನೂ ನಾನೀಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ನ ಪೂರ್ತಿ ನೋಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋಸು ತುಂಬ ಉಪಯುಕ್ತವಾಗಿದೆ, ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ನೋಡ್ಕೊಂಬರೋಣ. PCOD ಅಂದರೆ ಇವಾಗ ಏನೇನು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟಿಂಗಲ್ಲಿ ಏನೇನು ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳಿದ್ರೆ friends, first one irregular periods. ಅಂದರೆ ಏನು ನೀವು ಸ್ನಾನಕ್ಕೆ ಹಾಕ್ತೀರಾ ಅದು ಇರ್ರೆಗ್ಯುಲರ್ ಆಗುತ್ತೆ. ಅಂದರೆ ಒಂದು ತಿಂಗ್ಳಿಗಾಗಲ್ಲ, 2 ತಿಂಗಳು, 3 ತಿಂಗಳು, ಕೆಲವರಿಗೆ 6 ತಿಂಗಳು ಕೂಡ ಆಗೋ ಚಾನ್ಸಸ್ ಇರುತ್ತೆ. 6 ತಿಂಗ್ಳಿಗೆ ಒಂದು ಸರಿ ಪೀರಿಯಡ್ಸ್ ಆಗೋದಿಲ್ಲ, 3 ತಿಂಗ್ಳಿಗೆ ಒಂದು ಸರಿ ಪೀರಿಯಡ್ಸು ಈ ರೀತಿ ಆಗುತ್ತೆ. ಮತ್ತು ಸಡನ್ಲಿ ಫುಲ್ ವೆಯ್ಟ್ ಜಾಸ್ತಿ ಆಗುವಂಥದ್ದು, ಮತ್ತು ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗುತ್ತೆ. ಹಾಗೆ ಏನೋ ಒಂಥರ ಸುಸ್ತಾಗೋದು, ಹೆವಿ ಬ್ಲೀಡಿಂಗ್ ಆಗೋದು, ಈ ರೀತಿ ಎಲ್ಲ ಸಮಸ್ಯೆಗಳು ಕಾಣಿಸುತ್ತೆ ಫ್ರೆಂಡ್ಸ್. ಹಾಗೆ ಕೆಲವರು ತುಂಬ ವೆಯ್ಟ್ ಲಾಸು ಕೂಡ ಆಗ್ತಾರೆ, ಕೆಲವರು ವೆಯ್ಟ್ ಗೇನ್ ಆದರೆ ಕೆಲವರು ವೆಯ್ಟ್ ಲಾಸ್ ಆಗ್ತಾರೆ. ಮತ್ತು ಹೇರ್ ಫಾಲ್ಸ್ ತುಂಬ ಆಗುತ್ತೆ ಫ್ರೆಂಡ್ಸ್. ಮತ್ತು ಏನೋ ಒಂಥರ ತುಂಬ ಸುಸ್ತಾಗೋದು, ಮತ್ತು ಬ್ಲಡ್ ಕಡಿಮೆ ಆಗೋದು, ಪೀರಿಯಡ್ಸ್ ಆದರೆ ಇರ್ರೆಗ್ಯುಲರ್ ಬ್ಲೀಡಿಂಗ್ ಆಗೋದು, ಅಂದರೆ ಸ್ವಲ್ಪ ಬಿಟ್ಟು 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 ಸ್ವಲ್ಪ ಬ್ಲೀಡಿಂಗ್ ಆಗೋದು, ಇವತ್ತು ಸ್ವಲ್ಪ ಆದರೆ ನಾಳೆ ಸ್ವಲ್ಪ ಆಗೋದು, ಈ ರೀತಿ ಆಗುವಂಥದ್ದು. ಅದಕ್ಕೆಲ್ಲ ಏನು ಮಾಡಬೇಕು ಮತ್ತು ಅದಕ್ಕೇನು ಪರಿಹಾರ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ PCOD ಆಗೋದ್ರಿಂದ ನೋಡಿ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನಾನು ಪಿಕ್ಚರು, ಇದು ಗರ್ಭಕೋಶ. ಆ ಗರ್ಭಕೋಶದಲ್ಲಿ ಓವರೀಸ್ ಅಂತ ಇರುತ್ತೆ ಫ್ರೆಂಡ್ಸ್. ಆ ಓವರೀಸ್ ಇರುವಂಥ ಜಾಗದಲ್ಲಿ ನೀರಿನ ಗುಳ್ಳೆ ಕೂಡ ಜಾಸ್ತಿ ಆಗುತ್ತೆ. ಈ ರೀತಿ ಆಗೋದ್ರಿಂದ ಕೆಲವರಿಗೆ ತುಂಬ ಹೊಟ್ಟೆ ನೋವು ಬರುತ್ತೆ ಫ್ರೆಂಡ್ಸ್. ತುಂಬ ಹೊಟ್ಟೆ ನೋವು ಬರೋದು, ವೆಯ್ಟ್ ಜಾಸ್ತಿ ಆಗೋದು, ಕೂದಲು ಉದುರೋದು, ಈ ಥರ ಸಮಸ್ಯೆಗಳಿದ್ದಾಗೆಲ್ಲ ನೀವು ಹೋಗಿ ಒಂದ್ಸರಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಆದ ನಂತರ ಡಾಕ್ಟ್ರುಗಳು ನಿಮಗೆ ಸ್ಕ್ಯಾನ್ ಮಾಡೋದಕ್ಕೆ ಹೇಳ್ತಾರೆ. ಒಂದು ಸ್ಕ್ಯಾನ್ ಮಾಡಿಸಿದ್ರೆ ಆ ಸ್ಕ್ಯಾನಿಂಗಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಈ ರೀತಿ ಪ್ರಾಬ್ಲಮ್ ಇರೋದ್ರಿಂದ ನೀವು ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗೋದು, ಮತ್ತು ಹೆವಿ ಬ್ಲೀಡ್ ಆಗೋದು, ಕೂದಲುದ್ರೋದು ಅಂತೆಲ್ಲ ಅವರು ನಿಮಗೆ ಹೇಳ್ತಾರೆ. ಅದ ನಂತರ ನೀವು ಅವರು ಟ್ಯಾಬ್ಲೆಟ್ಸು ಕೂಡ ಕೊಡ್ತಾರೆ ಫ್ರೆಂಡ್ಸ್. ನೀವು ಫಸ್ಟ್ ಆಫ್ ಆಲ್ ನೀವು ಟ್ಯಾಬ್ಲೆಟ್ಸ್ ತೊಗೊಳಕ್ಕೂ ಮುಂಚೆ ನೀವು ಜನರಲ್ ಆಗಿ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲ ಟ್ಯಾಬ್ಲೆಟ್ಸ್ಗಳಿಂದನೇ ಆಗಲ್ಲ ಫ್ರೆಂಡ್ಸ್. ನಿಮ್ಗೆ ಏನು ಶ್ರಮ ಇರುತ್ತೆ ಅದರಲ್ಲೂ ಕೂಡ ನಿಮಗೆ ಆಗಿರೋಂಥ ಪ್ರಾಬ್ಲಮ್ಗಳು ಕಡಿಮೆ ಮಾಡ್ಕೊಬೋದು. ಹಾಗೆ ನಿಮಗೆ ಸ್ವಲ್ಪ ಸೈಕಲಾಜಿಕಲ್ ಸಪೋರ್ಟ್ ಇರಬೇಕು ಮತ್ತು ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಯಾಕಂದರೆ ಹಿಂಗೆ ಪಾಲಿಸಿಸ್ಟಿಕ್ ಸಿಂಡ್ರೋಮ್ ಆಗಿದೆ, ಮಕ್ಕಳಾಗಲ್ಲ, ಕೂದಲೆಲ್ಲ ಉದುರುತ್ತಿದೆ, ಈ ರೀತಿ ಎಲ್ಲ ಯೋಚನೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ನೀವು ಫಸ್ಟ್ ಆಫ್ ಆಲ್ ನೀವು ಹೊರಗಡೆ ಫುಡ್ಡು ತಿನ್ನುವಂಥದ್ದನ್ನು ಬಿಡಬೇಕು. ಜಂಕ್ ಫುಡ್ಸ್ ಜಾಸ್ತಿ ಯಾರು ತಿಂತಾರೆ ಅವರಿಗೆಲ್ಲ ಈ ರೀತಿ ಆಗುತ್ತೆ. ಯಾಕಂದರೆ ಅವರು ಒಳ್ಳೆ ಎಣ್ಣೆಗಳು ಬಳಸಲ್ಲ, ಆಯಿಲೆಲ್ಲ ಯಾವ್ಯಾವುದೋ ಬಳಸ್ತಾರೆ. ಹಾಗಾಗೋದ್ರಿಂದ ನಿಮಗೆ ಹಿಂಗೆ ಸಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನೀರನ್ನು ಜಾಸ್ತಿ ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ನೀರು ಜಾಸ್ತಿ ಕುಡ್ದು ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು. ನೀವು ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಹಾರ್ಮೋನ್ಸ್ ಏನು ಪ್ರೊಡ್ಯೂಸ್ ಆಗುತ್ತೆ, ನಿಮಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ನಿಮಗೆ PCOD problem ಆಗಿರುತ್ತೆ. ಆಗಿರೋದ್ರಿಂದ ನೀವು ಎಕ್ಸಸೈಸ್ ಜಾಸ್ತಿ ಯಾವಾಗ ಮಾಡ್ತೀರಾ ಆವಾಗೆಲ್ಲ ನಿಮಗೆ ಹಾರ್ಮೋನ್ಸ್ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಆವಾಗ ನಿಮಗೆ PCOD problem ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ನೀವು ಯಾವಾಗ ಎಕ್ಸಸೈಸ್ ಮಾಡಲ್ಲ, ಬರೀ ತಿನ್ನೋದು, ಮಲಗೋದು, ಬರೀ ಔಟ್ಸೈಡ್ ಫುಡ್ ತಿನ್ನೋದು ಹೀಗೆ ಮಾಡ್ತೀರಾ, ಆವಾಗ ನಿಮಗೆ ಏನು ಹಾರ್ಮೋನ್ಸ್ ಇರುತ್ತೆ ಅದೆಲ್ಲ ಫ್ಯಾಟ್ ಕಂಟೆಂಟಾಗಿ ಹೋಗಿ ಕೂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆವಾಗ ನೀವು ಒಳ್ಳೆ ಹಾರ್ಮೋನ್ಸು ಕೂಡ ಫ್ಯಾಟ್ ಆಗುತ್ತೆ, ಫ್ಯಾಟಾಗಿ ಟರ್ನ್ ಆಗುತ್ತೆ. ಆವಾಗ ನಿಮಗೆ ಈ ಪೀರಿಯಡ್ಸ್ ಪ್ರಾಬ್ಲಮ್ಮು, ಮಕ್ಕಳಾಗದೇ ಇರೋ ಪ್ರಾಬ್ಲಮ್ ಈ ರೀತಿ ಸ್ಟಾರ್ಟ್ ಆಗಿಬಿಡುತ್ತೆ. ಆಗಿರೋದ್ರಿಂದ ನೀವು ಚೆನ್ನಾಗಿ ಎಕ್ಸಸೈಸ್ ಮಾಡಿ ಒಳ್ಳೆ ಫುಡ್ ತೊಗೊಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳು ಮತ್ತು ಶುಂಠಿ ಈ ರೀತಿ ಇದನ್ನೆಲ್ಲ ಚೆನ್ನಾಗಿ ತೊಗೊಬೇಕು. ಆವಾಗ ನಿಮಗೆ ಅದೇನಿತ್ತು ಫ್ಯಾಟ್ ಅಂಶ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗ್ತಾ ನಿಮಗೆ ದೇಹದಲ್ಲಿ ಫ್ಯಾಟ್ ಕಡಿಮೆ ಆದ ತಕ್ಷಣ ನಿಮಗೆ PCOD problem ತುಂಬ ಈಸಿಯಾಗಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಒಳ್ಳೆ ಊಟ ಮಾಡಿ, ಸೊಪ್ಪು ತರಕಾರಿ ಜಾಸ್ತಿ ತಗೊಳ್ಳಿ, ಫ್ರೂಟ್ಸ್ ತಗೊಳ್ಳಿ ಮತ್ತು ಎಕ್ಸಸೈಸ್ ಮಾಡಿ. ಮಿಲ್ಕ್ ಕಂಟೆಂಟ್ ಇರುವಂಥದ್ದು, ಫ್ಯಾಟ್ ಅಂಶ ಜಾಸ್ತಿ ಇರುವಂಥದ್ದು, ಈ ಹಾಲು ಮತ್ತು ಶುಗರ್ ಕಂಟೆಂಟ್ ಇದನ್ನೆಲ್ಲ ಸ್ಟಾಪ್ ಮಾಡಿ ಫ್ರೆಂಡ್ಸ್. ಈಸಿಯಾಗಿ ಪಾಲಿಸಿಸ್ಟಿಕ್ ಸಿಂಡ್ರೋಮ್ ಡಿಸೀಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.